ಹಲೋ.
ಹಾ, ಕೇಳಿಸ್ತಾ ಇದೆ. ಅಲ್ಲ ರೀ ಸಾಹೇಬ್ರೆ, ಊರ್ ಬಿಟ್ಟು ಊರ್ಗ್ ಹೋಗಿದ್ದೀರಾ, ಹೋಗಿರೋ ಕೆಲ್ಸ ನೋಡೋಣ, ಹೆಸರು ದುಡ್ಡು ಸಂಪಾದನೆ ಮಾಡೋಣ ಅನ್ನೋ ಕಾನ್ಸಂಟ್ರೇಷನ್ ಇಲ್ವಾ ನಿಮ್ಗೆ?
ನನ್ನ ಕಾನ್ಸಂಟ್ರೇಷನ್ ವಿಷಯ ಪಕ್ಕಕ್ಕಿಡು. ನೀನು ಯಾಕೆ ಕಾನ್ಸಂಟ್ರೇಟೆಡ್ ಆಸಿಡ್ ಥರ ಎಗರಾಡ್ತಿದ್ಯಾ?
ನೀವು ಮೊದಲು ಫೋನ್ ಮಾಡಿದ ವಿಷಯ ಹೇಳಿ.
ನೀನು ಹೇಗಿದ್ಯಾ ಅಂತ ಕೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಕಾಲ್ ಮಾಡಿದೆ.
ಅದೇನೋ?
ಆ ಮನೇಲಿ ನಾನಿಲ್ಲ ಅಂತ ಹೇಳಿದ್ರೆ ನಿನ್ನ ಹೇಗೆ ವಿಚಾರಿಸ್ಕೊಂತಾರೆ ಅಂತ ನನಗೆ ಗೊತ್ತು, ಅದಕ್ಕೆ ಕಾಲ್ ಮಾಡಿದೆ. ಏಯ್ ಹಲೋ.
ಹಾ ಸಾಹೇಬ್ರೆ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲೂ ಕೆಟ್ಟ ಹೆಸರು ತಗೊಳ್ಳೋದು ನನ್ಗಿಷ್ಟ ಇಲ್ಲ. ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ. ಇವಾಗ ನಾನು ಫೋನ್ ಇಡ್ತೀನಿ, ಬಾಯ್.
ಏಯ್ ಆರಾಮಾಗಿದ್ದಾಳ ಅವಳು, ಏನೋ ವ್ಯತ್ಯಾಸ ಅನ್ನಿಸ್ತಿದೆಯಲ್ಲ.
ಈಗೇನು ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತನಾ? ಅಕ್ಕ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ, ಹೋಗಿ ಸುಮ್ಮನೆ ಊಟ ಮಾಡು.
ಯಾರ್ದು? ನಿನ್ನ ಮಗಂದ ಫೋನು? ಇಲ್ಲಿ ನಡೆದಿರೋದು ಅಜಿತನ ಹತ್ರ ಏನು ಹೇಳ್ಬೇಡ ಅಂತ ಆಗಲೇ ಹೇಳಿದ್ದೀನಿ. ನನ್ನ ಮಾತಿಗೆ ಬೆಲೆ ಕೊಡ್ತೀಯ ಅಂತ ನಂಬಿದ್ದೀನಿ.
ಮಾ, ಊಟ ಆಯ್ತಾ ಎಲ್ರದು?
ಹಾ ಆಯ್ತಪ್ಪ.
ಮನೇಲಿ ಎಲ್ಲರೂ ಹೇಗಿದ್ದೀರಾ? ಏನು ಸಮಸ್ಯೆ ಇಲ್ಲ ತಾನೆ? ಅಮ್ಮ, ನಿಮ್ಮ ಸೊಸೆ ಎಲ್ಲಿ?
ಅದು ಅವಳು ಮನೆಯಿಂದ ಹೊರಗೆ ಹಾಕಿದ್ದಾರೆ.
Ninna Jothe Nanna Kathe.